ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಪುಣ್ಯಭೂಮಿ ದೇವಭೂಮಿ ಎಂದೇ ಕರೆಯಲ್ಪಡುವ ದೇಶ ಭಾರತ. ಇಲ್ಲಿನ ಆಚರಣೆ, ಸಂಸ್ಕೃತಿ, ಸಂಪ್ರದಾಯಗಳು ಭಿನ್ನ ವಿಭಿನ್ನ. ಅಂತಹ ಆಚರಣೆಯಲ್ಲಿ ಈ ಮಹಾ ಕುಂಭಮೇಳವೂ ಒಂದು. ಆ ಯಾಗವು ನಾಲ್ಕು ಬಗೆಯಾಗಿ ವಿಭಜನೆಯಾಗುತ್ತೆ. ಪ್ರತಿ ಮೂರು ವರ್ಷಗಳಿಗೊಮ್ಮೆ ನಡೆಯುವುದೇ ಕುಂಭಮೇಳ. ಹಾಗೆ ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುವುದೇ ಅರ್ಧ ಕುಂಭಮೇಳ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವುದೇ ಪೂರ್ಣ ಕುಂಭಮೇಳ. ಇದಲ್ಲದೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಯಾಗವನ್ನ ಮಹಾ ಕುಂಭಮೇಳ ಎನ್ನಲಾಗುತ್ತೆ. ಕುಂಭರಾಶಿಗೆ ಗುರು ಪ್ರವೇಶ ಮಾಡಿದಾಗ ಮತ್ತು ಮೇಷರಾಶಿಗೆ ಸೂರ್ಯನು ಪ್ರವೇಶ ಮಾಡಿದಾಗ ಕುಂಭ ಹಬ್ಬವನ್ನ ಆಚರಿಸಲಾಗುತ್ತೆ. ವಿಶ್ವದ ಅತಿದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಾನವಕೂಟ ಎನ್ನುವ ಕುಂಭಮೇಳದಲ್ಲಿ ಪ್ರಮುಖ ಆಕರ್ಷಣೆ ಅಂದರೆ ಅದು ನಾಗಸಾಧುಗಳು. ಇಲ್ಲಿ ಕೋಟ್ಯಾಂತರ ಯಾತ್ರಿಕರು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡುತ್ತಾರೆ. ಮೂರು ವರ್ಷಗಳಿಗೊಮ್ಮೆ ನಡೆಯುವ ಕುಂಭಮೇಳವನ್ನ ಸರ್ಕಾರವೇ ಆಯೋಜನೆ ಮಾಡುತ್ತದೆ. ಆದರೆ ಆರು ವರ್ಷಗಳಿಗೊಮ್ಮೆ ಬರುವ ಕುಂಭಮೇಳವನ್ನ ಕೇವಲ ಎರಡು ಸ್ಥಳಗಳಲ್ಲಿ ಅಂದರೆ ಹರಿದ್ವಾರ ಮತ್ತು Prayagraj ನಲ್ಲಿ ನಡೆಸಲಾಗುತ್ತೆ. ಇನ್ನು ಹನ್ನೆರಡು ವರ್ಷಗಳಿಗೊಮ್ಮೆ ಬರುವ ಪೂರ್ಣ ಕುಂಭಮೇಳವನ್ನು ನಾಲ್ಕು ಸ್ಥಳಗಳಲ್ಲಿ ಅಂದರೆ ಹರಿದ್ವಾರ, ನಾಸಿಕ್, ಉಜ್ಜಯಿನಿ ಮತ್ತು Prayagraj ನಲ್ಲಿ ನಡೆಯುತ್ತೆ. ಹಾಗೆ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವ ಕುಂಭಮೇಳವು Prayagraj ನಲ್ಲಿ ಮಾತ್ರ ನಡೆಯುತ್ತದೆ. ಭೌಗೋಳಿಕವಾಗಿ ನೋಡೋದಾದರೆ ಸೂರ್ಯ, ಚಂದ್ರ, ಭೂಮಿಯ ಜೊತೆಗೆ ಶುಕ್ರ ಹಾಗೂ ಗುರುಗ್ರಹವು ಒಂದೇ ಪಥದ ಅನುಸಾರವಾಗಿ ಬರುವ ಮಾಸದಲ್ಲಿ ಈ ಮಹಾ ಕುಂಭಮೇಳವು ನಡೆಯುತ್ತೆ. ನೂರಾರು ವರ್ಷಗಳ ಹಿಂದೆಯೇ ಈ ದಿವಸದಲ್ಲಿ ಮಹಾ ಕುಂಭಮೇಳ ನಡೆಯುತ್ತದೆ ಎಂದು ಹೇಳಲಾಗಿದೆಯಂತೆ. ಗಂಗಾ, ಯಮುನಾ, ಸರಸ್ವತಿ ಈ ಮೂರು ನದಿಗಳು ಸಂಗಮ ಆಗುವಂತಹ ಸ್ಥಳದಲ್ಲೇ ಈ ಮಹಾಯಾಗ ನಡೆಯುತ್ತದೆ. ಸುಮಾರು ನಲವತ್ತು ಕೋಟಿಯಷ್ಟು ಜನರು ಈ ಮೇಳಕ್ಕೆ ಬರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಇನ್ನು ಈ ಕುಂಭಮೇಳದಲ್ಲಿ ಸ್ನಾನದ ಜೊತೆಗೆ ಪ್ರವಚನ, ಕೀರ್ತನೆ ಮತ್ತು ಮಹಾಪ್ರಸಾದಗಳು ನಡೆಯುತ್ತವೆ. ಕುಂಭಮೇಳದ ಇತಿಹಾಸವನ್ನ ಮೆಲುಕು ಹಾಕಬೇಕಾದ್ರೆ ಸಮುದ್ರ ಮಂಥನದ ದಂತಕಥೆಯನ್ನ ಕೇಳಬೇಕು. ಅಮರತ್ವ ಪಡೆಯುವುದಕ್ಕಾಗಿ ಅಸುರರು ಮತ್ತು ದೇವತೆಗಳು ಸಮುದ್ರ ಮಂಥನದ ಕಾರ್ಯದಲ್ಲಿ ತೊಡಗುತ್ತಾರೆ. ಈ ಮಂಥನದಲ್ಲಿ ಅಮೃತ ಹಾಗೂ ವಿಷದ ಉತ್ಪಾದನೆಯಾಗುತ್ತದೆ. ವಿಷವನ್ನ ಸಾಕ್ಷಾತ್ ಮಹಾದೇವನು ಲೋಕದ ಉಳಿವಿಗಾಗಿ ತಾನೇ ಕುಡಿಯುತ್ತಾನೆ. ಆದರೆ ಅಮೃತಕ್ಕಾಗಿ ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧವು ಶುರುವಾಗುತ್ತದೆ. ಅಮೃತದ ಮಡಕೆಯು ಅಸುರರಿಗೆ ಸಿಗಬಾರದೆಂದು ಮಹಾವಿಷ್ಣುವು ಮೋಹಿನಿಯ ರೂಪದಲ್ಲಿ ಆಕಾಶದಲ್ಲಿ ಹಾರಿ ಹೋಗುತ್ತಾನೆ. ಈ ಅಮೃತದ ಮಡಿಕೆಯನ್ನ ಹೊತ್ತೊಯ್ಯುವ ಸಮಯದಲ್ಲಿ ಅದರಿಂದ ತೊಳಕಿದ ನಾಲ್ಕು ಹನಿ ಅಮೃತವು ಹರಿದ್ವಾರ, ಉಜ್ಜಯಿನಿ, ನಾಸಿಕ್ ಹಾಗೂ Prayagraj ನಲ್ಲಿ ಬೀಳುತ್ತವೆ. ಇದರಿಂದಾಗಿ ಆ ಸ್ಥಳಗಳು ಪವಿತ್ರವಾಗುತ್ತವೆ. ಹಾಗೆ ಸತ್ಯಯುಗದಲ್ಲಿ ಈ ಕುಂಭಮೇಳಕ್ಕೆ ಅಡಿಪಾಯ ಹಾಕಲಾಗಿತ್ತು ಎನ್ನುವ ಇತಿಹಾಸವಿದೆ. ಯಾವುದೇ ಜಾತಿ, ಧರ್ಮ, ಲಿಂಗ ಭೇದವಿಲ್ಲದೆ ಸರಿಸಮಾನವಾಗಿ ಸೇರುವ ಅತ್ಯಂತ ಶಾಂತಿಯುತ ಸಭೆಯಾಗಿದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪಕರ್ಮಗಳಿಂದ, ಜೀವನ್ಮರಣ ಚಕ್ರದಿಂದ ಮುಕ್ತಿ ಹೊಂದುತ್ತಾರೆ ಎನ್ನುವ ನಂಬಿಕೆ ಇದೆ. ಪ್ರಪಂಚದ ಮೂಲೆ ಮೂಲೆಯಿಂದಲೂ ಸಾಧು ಸಂತರು, ಹಠಯೋಗಿಗಳು, ನಾಗಸಾಧುಗಳು ಕೂಡ ಇಲ್ಲಿ ಸೇರುತ್ತಾರೆ. ವಿದೇಶಗಳಿಂದ ವಿದೇಶಿ ಯಾತ್ರಿಕರು ಈ ನಲವತ್ತೈದು ದಿನಗಳ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ತಂಡೋಪತಂಡವಾಗಿ ಬರುತ್ತಾರೆ. ಗಂಗಾ ನದಿಯ ತಟದಲ್ಲಿ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಎಕರೆ ಜಾಗವನ್ನ ಆಯೋಜಿಸಲಾಗಿದೆ. ಭಕ್ತರಿಗೆ ಅವಕಾಶ ಕಲ್ಪಿಸಲು ಲಕ್ಷದ ಐವತ್ತು ಸಾವಿರ ಟೆಂಟ್ಗಳು ಮತ್ತು ಬಹುತೇಕ ಸಮಾನ ಸಂಖ್ಯೆಯ ಶೌಚಾಲಯಗಳಿವೆ. ಸುಮಾರು ಎಪ್ಪತ್ತು ಸಾವಿರ ಎಲ್ಇಡಿ ಬಲ್ಬ್ಗಳು, ಸೌರ ಫಲಕಗಳು ಮಾರ್ಗಗಳನ್ನು ಬೆಳಗಿಸುತ್ತವೆ. ಹದಿನೈದು ಸಾವಿರ ಸ್ವಚ್ಛ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಸುರಕ್ಷತೆಗಾಗಿ ನಲವತ್ತು ಸಾವಿರ ಪೊಲೀಸ್ ಕಣ್ಗಾವಲನ್ನ ನೇಮಿಸಲಾಗಿದೆ. ಇದೆಲ್ಲ ಯೋಗಿ ಸರ್ಕಾರದ ಮಹತ್ವದ ಹೆಜ್ಜೆಯಾಗಿದೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.